टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಪದೇ ಪದೇ Kannada ಹಾಗೆ ಕನ್ನಡಿಗರ ಅವಮಾನ ಆಗುವ ವಿಚಾರಗಳು ನಡೀತಾ ಇರುತ್ತೆ. ಅದೇ ರೀತಿಯಲ್ಲಿ ಈಗ ನಟ Kamal Haasan ನೀಡಿರುವಂಥ ಹೇಳಿಕೆ ವಿವಾದವನ್ನು ಸೃಷ್ಟಿಸಿರುವಂಥದ್ದು. ಅದರಲ್ಲೂ ಆ ಒಂದು ಭಾಷೆಯನ್ನು ಅವಮಾನ ಮಾಡುವಂಥ ಒಂದು ವಿಚಾರ ಏನು ಬಂದಿತ್ತು, ಅದು ಈಗ ಸಾಕಷ್ಟು ಆಕ್ರೋಶಕ್ಕೆ ಕೂಡ ಕಾರಣ ಆಗ್ತದೆ. ನಮ್ಮ ಜೊತೆ ಈಗ Kannada ಪರ ಹೋರಾಟಗಾರರಾದಂಥ ಕರವೇ ನಾರಾಯಣಗೌಡರಿದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ Kamal Haasan ಕೊಟ್ಟಿರುವಂಥ ಒಂದು ಹೇಳಿಕೆ ಅಂದರೆ Kannada ತಮಿಳಿಂದಾನೇ ಹುಟ್ಟಿರೋದು ಅನ್ನೋ ಒಂದು ಮಾತು ಈಗ ಸಾಕಷ್ಟು ಚರ್ಚೆ ಹುಟ್ಟಾಗ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ನೋಡಿ, Kamal Haasan ಒಬ್ಬ ಒಳ್ಳೆಯ ನಟ, ರಾಷ್ಟ್ರಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಿದಂಥ ಒಬ್ಬ ನಟ, ಗೌರವ ಇದೆ. ಆದರೆ ಒಂದು ಭಾಷೆ ವಿಚಾರವನ್ನು ಮಾತಾಡುವಾಗ ಆ ಭಾಷೆಯ ಇತಿಹಾಸ ಅರಿವು ಇಲ್ಲದೆ ಮಾತಾಡಬಾರ್ದು. Kamal Haasan ಭಾಷಾ ತಜ್ಞನೂ ಅಲ್ಲ, ಇಲ್ಲ ಇತಿಹಾಸ ತಜ್ಞನೂ ಅಲ್ಲ, ಏನೂ ಅಲ್ಲದ ಯಾವ Kannada, ಕರ್ನಾಟಕ, ಕನ್ನಡಿಗರ ಇತಿಹಾಸದ ಅರಿವಿಲ್ಲದ Kamal Haasan ತಮಿಳುನಾಡಿನ ಚೆನ್ನೈಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ತಮಿಳಿನ ತಮಿಳಿನಿಂದ ಹುಟ್ಟಿದ್ದು Kannada ಅಂತ ಹೇಳೋದಿದೆಯಲ್ಲ, ಅದು ಹವೇಕಿತನ ಅಂತ ಅನಿಸುತ್ತೆ. ಯಾರೋ ಹವೇಕಿಗಳು ಹೇಳೋ ಮಾತು, ಯಾರೋ ಕೆಲಸಕ್ಕೆ ಬರೆದವ್ರು ಬೀದಿಲಿ ಗೊತ್ತಿಲ್ಲದವ್ರು ಹೇಳೋ ಮಾತು. ಕಮಲ್ ಹಾಸನ್ಗೆ ಭಾರಿ ದೊಡ್ಡ ಜ್ಞಾನ ಇದೆ ಅಂತ ಇಲ್ಲಿವರೆಗೂ ನಾನು ತಿಳ್ಕೊಂಡಿದ್ದೆ. ಆದರೆ ಈ ಹೇಳಿಕೆಯ ನಂತರ ಕಮಲ್ ಹಾಸನ್ಗೆ ತಿಳುವಳಿಕೆ ಇಲ್ಲ, ಅರಿವಿಲ್ಲ, ಅವನು ಜ್ಞಾನಿ ಅಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂದರೆ Tamil, Kannada, ತೆಲುಗು, ಮಲಯಾಳಂ ಇವೆಲ್ಲ ದ್ರಾವಿಡ ಮೂಲದ ಭಾಷೆಗಳು. ಅದರಲ್ಲಿ Kannada ಕ್ಕೆ ತಮಿಳಿಗಿಂತಲೂ ಒಂದು ಚೂರು ಮುಂದೆ ಹೋಗಿ ಹೇಳಬೇಕು ಅಂದರೆ, ಮೂರನೇ ಶತಮಾನದಲ್ಲಿ Kannada ಇತ್ತು, Kannada ಸಾಹಿತ್ಯ ಇತ್ತು, Kannada ದ ಲಿಪಿ ಇತ್ತು ಅಂತ ದೊಡ್ಡ ಮಾಹಿತಿ ಶಾಸನಗಳು Kannada ದ ಇತಿಹಾಸವನ್ನು ಹೇಳ್ತವೆ. Kannada ಕ್ಕೆ ನಾಲ್ಕು ಸಾವಿರದ ಆರುನೂರು ವರ್ಷದ ಇತಿಹಾಸ ಇದೆ. ಕ್ರಿಸ್ತಪೂರ್ವ ನಾನ್ನೂರ ಐವತ್ತರಲ್ಲೇ ಆಲ್ಮಿಡಿ ಶಾಸನ ಸಿಗತ್ತೆ. ಆಲ್ಮಿಡಿ ಶಾಸನದ ಪ್ರಕಾರ ನಾಲ್ಕು ಸಾವಿರದ ಆರುನೂರು ವರ್ಷದ ಕ ಇತಿಹಾಸ Kannada ಕ್ಕಿದೆ ಅಂತ ಹೇಳುತ್ತೆ. ಅವತ್ತಿನ ಕಾಲಕ್ಕೆ Kannada ದ ಲಿಪಿ ಇತ್ತು, Kannada ದ ಶಬ್ದಕೋಶ ಇತ್ತು, Kannada ದ ಇತಿಹಾಸ ಇತ್ತು ಅಂತ ಹೇಳುತ್ತೆ. ಇದು ಯಾವ ಹರಿ ಹರಿಯದ ತಿಳಿಯದ ಕಮಲ್ ಹಾಸನ್ನು ಅದು ಯಾಕೆ ಮಾತಾಡ್ದ ಅಂತ ಗೊತ್ತಿಲ್ಲ.